ಬದುಕು ಕಟ್ಟೋಣ ಬನ್ನಿ ತಂಡದಿಂದ ನಡೀತಾ ಇರುವಂತಹ ಭತ್ತ ಕಟಾವು ಕಾರ್ಯಕ್ರಮ ಬೆಳಾಲಿನ ಅನಂತೋಡಿಯಲ್ಲಿ ನಡೀತಾ ಇದೆ.
ಎಲ್ರಿಗೂ ನಮಸ್ಕಾರ. ಶ್ರೀ ಧರ್ಮಸ್ಥಳ ಮಂಜುನಾಥ ಕಾಲೇಜು ಉಜಿರೆ ಹಾಗೆ ಆ, ಬದುಕು ಕಟ್ಟೋಣ ಬನ್ನಿ ಸೇವಾ ಟ್ರಸ್ಟ್ ಉಜಿರೆ
ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಿದ್ದಾರೆ. ಯುವ ಜನಕ್ಕೆ ಜನತೆ ಸೇರ್ಕೊಂಡು ಭತ್ತ ಕಟಾವು ಮಾಡ್ತಾ ಇದ್ದಾರೆ. ನಮ್ಮ ತುಳು ಭಾಷೆಯಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಭತ್ತ ಕೊಯ್ಲು ಮಾಡ್ತಾ ಇದ್ದಾರೆ.
ಆ, ರಾಷ್ಟ್ರೀಯ ಸೇವಾ ಯೋಜನೆಯ ಆ, ಸಹಾಯದೊಂದಿಗೆ ಇವತ್ತು ಏನು ಭತ್ತ ಕಟಾವು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ.
ಸರ್, ನೀವು ಬಂದಿದ್ದೀರಿ. ನಮ್ಮ ಎಸ್ ಡಿ ಎಂ ಆಸ್ಪತ್ರೆ ಎಂ ಡಿ ಆಗಿರುವಂತಹ ಜನಾರ್ದನ್ ಸರ್ ಬಂದಿದ್ದಾರೆ. ಸರ್, ಏನ್ ಅನಿಸ್ತಾ ಇದೆ? ಒಂದು ಒಳ್ಳೆಯ ಕಾರ್ಯಕ್ರಮ ಇವತ್ತು.
ಎಲ್ಲರಿಗೂ ನಮಸ್ಕಾರ.
ತಮ್ಮೆಲ್ರಿಗೂ ಕೂಡ ನಾನು ವಿದ್ಯಾರ್ಥಿಗಳಿಗೆ ಹಾಗೆ ಆಯೋಜಕರಿಗೆ, ಕಾಲೇಜಿಗೆ, ರಾಷ್ಟ್ರೀಯ ಸೇವಾ ಯೋಜನೆ ಘಟಕಕ್ಕೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ.
ನಾನು ಫಸ್ಟ್ ಟೈಮ್ ಲೈಫ್ನಲ್ಲಿ ಇಲ್ಲಿ ಈ ತರ ಒಂದು ಪ್ರೋಗ್ರಾಮ್ನಲ್ಲಿ ಅಟೆಂಡ್ ಆಗಿದ್ದೀನಿ. ತುಂಬಾ ಸಂತೋಷ ಆಗ್ತದೆ. ಯಾಕಂದ್ರೆ ಕೇಳೋದು ಬೇರೆ, ಎಕ್ಸ್ಪೀರಿಯನ್ಸ್ ಮಾಡೋದು ಬೇರೆ.
ಹಾಗೆ ನಾನು ಆ, ಕಾರ್ಯಕ್ರಮಾಧಿಕಾರಿಗೆ ಬಹಳ ವಿಶೇಷವಾಗಿ ಮಹೇಶ್ ಶೆಟ್ಟಿ ಅವರಿಗೆ ನಾನು ಆ, ತುಂಬು ಹೃದಯದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ.
ಸೊ ಹೀಗೆ ನಾವೆಲ್ಲ ಅಂತೀವಿ ಅನ್ನದಾತ ನಮ್ಮ ರೈತರು. ಅವರು ಎಷ್ಟು, ನಾವು ಒಂದು ಅರ್ಧ ಗಂಟೆ ಕೆಲಸ ಮಾಡಿದ್ಕೆ ನಮ್ಗೆ ಎಷ್ಟು ಸುಸ್ತಾರ ಆಗ್ತಾ ಇದೆ.
ಹಾಗೆ ಪ್ರಾಂಶುಪಾಲರಿಗೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ, ಇದು ತುಂಬಾ ಉತ್ತಮವಾದಂತಹ ಒಂದು ಕಾರ್ಯಕ್ರಮ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ.
ಅವರು ಇಡೀ ಜೀವನ ಅದನ್ನೇ ಮಾಡ್ತಾ ಇದ್ದಾರೆ. ಸೊ ಇದು ಬೆಲೆ ಒಂದು ಈ ಈ ಸ್ಪೆಷಲಿ ಈ ಯೂತ್ಗೆ, ಸ್ಕೂಲ್ನವ್ರಿಗೆ ಗೊತ್ತಾಗ್ಬೇಕನ್ನೋ ಒಂದು ಉದ್ದೇಶದಿಂದ ಬದುಕು ಕಟ್ಟೋಣ ಬನ್ನ ಅವರು ಮೋಹನ್ ಸರ್ ಮತ್ತೆ ರಾಜೇಶ್ ಸರ್ ಒಳ್ಳೆ ಒಂದು ಕಾರ್ಯಕ್ರಮ ಪೂಜ್ಯ ಕಾವಂದರ ಆಶೀರ್ವಾದದಿಂದ, ಮಾತೃಶ್ರೀ ಅಮ್ಮದವರ ಆಶೀರ್ವಾದದಿಂದ ನಡೀತಾ ಇದೆ.
ಆ, ಯಾಕೆ ಅಂತ ಹೇಳಿದ್ರೆ ಇವತ್ತು ಸಾಕಷ್ಟು ಜನಕ್ಕೆ ಆ ಅನ್ನದ ಹೇಗೆ ಬೆಳೆಯೋದು, ಅದರ ಮಹತ್ವ ಏನು, ಆ ಬಹಳಷ್ಟು ಜನ ಅದಕ್ಕೆ ಗೊತ್ತೇ ಇಲ್ಲ, ಹೇಗೆ ಬೆಳೀತಾರೆ ಅನ್ನೋದೇ ಅದನ್ನ ಗೊತ್ತಿರಲಿಲ್ಲ. ಸ್ಪೆಷಲಿ ಈ ಸಿಟಿಗಳಲ್ಲಿ ಮಕ್ಕಳಿಗೂ ಕೂಡ ಅದನ್ನ ಹೇಗೆ ಬೆಳೀತಾರೆ, ನಾಟಿ ಹೇಗೆ ಮಾಡ್ತಾರೆ, ಕಟಾವು ಹೇಗೆ ಮಾಡ್ತಾರೆ, ಅ- ಅಕ್ಕಿ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಅಕ್ಕಿ ಬರುತ್ತೆ ಅಂತ ಅನ್ಕೊಂಡಿರ್ತಾರೆ.
ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ. ಇಂಥ ಕಾರ್ಯಕ್ರಮ ನನಗೆ ಗೊತ್ತಿದ್ದು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ನಡಿಬೇಕು. ಯಾಕಂದ್ರೆ ನಾವ್ ಯಾವಾಗ ಅಂತಾರೆ, ಇದೀಗ ರಿಸರ್ಚ್ ನಲ್ಲಿ ಸಹಿತ ಗೊತ್ತಾಗಿದೆ ಏನಂದ್ರೆ ಅರ್ಥಿಂಗ್ ಅಂತೀವಿ.
ಇಂಥ ಒಂದು ಸಂದರ್ಭದಲ್ಲಿ ತಾವು ಆ, ಮಕ್ಕಳಿಗೆ ಈ ಒಂದು ಆ, ಹೇಗೆ ಬೆಳೆಯೋದು, ಮತ್ತೆ ಆ, ಅದನ್ನ ಬೆಳೆದು ಅದನ್ನ ಆ, ಭತ್ತವನ್ನ ಅಕ್ಕಿ ಮಾಡೋದು ಹೇಗೆ, ಅದೆಲ್ಲವನ್ನು ಕೂಡ ತುಂಬಾ ಚೆನ್ನಾಗಿ ತಾವು ಆ, ಮಕ್ಕಳಿಗೆ ತಲುಪಿಸ್ತಾ ಇದ್ದೀರಾ.
ಅಂದ್ರೆ ನಾವು ಬರೇ ಕಾಲಿಂದ ಚಪ್ಪಲಿ ಏನು ಹಾಕ್ಲಾರ್ದು ಭೂಮಿಗೆ ನಾವು ಟಚ್ ಆಗೋ ತರ ಡೈಲಿ ನಾವು ನಡೆದ್ರೆ ತುಂಬಾ ಹೆಲ್ದಿ ಆಗಿರ್ತೀವಿ ಅಂತ ಅಂತೀವಿ. ಇಂಥ ಒಂದು ಇದು ಟೈಮ್ ನಲ್ಲಿ ಮಾತ್ರ ಇಂಥದ್ದೊಂದು ಸಾಧ್ಯ ಆಗ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕೆ ಸ್ಪೆಷಲಿ you you ಪ್ಲಸ್ ನವರು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಪ್ರಸಾರ ಮಾಡ್ತಾ ಅವರ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ತಮ್ಮೆಲ್ಲರಿಗೂ ಕೂಡ ನಾನು ಆ, ತುಂಬ ಹೃದಯದ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇದು ಈ ರೀತಿಯಾದಂತಹ ಕಾರ್ಯಕ್ರಮ ನಮ್ಮ ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ತುಂಬಾ
Thank you so much.
ಹಾಗೆ ನಮ್ಮ ಎಸ್ ಡಿ ಎಂ ಮತ್ತೊಬ್ರು ಇದ್ದಾರೆ.
ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ.
ಮೇಡಮ್, ನೀವು ಮುಲ್ಪದಾರೆ, ಊರ್ದಾರೆ, ಎಂಚ ದಾದ ಉಂತಾರೆ?
ಇವತ್ತು ಎಲ್ಲ ಒಂದ್ ಕಡೆ ಆ ಈ ರೀತಿ ಒಂದು ಊರಿಗೆ ಬಂದು ಈ ರೀತಿಯಾದಂತಹ ಒಂದು ರೈತರಿಗೆ ಒಂದು ಹುಮ್ಮಸ್ಸನ್ನ ಕೊಡುವಂತದ್ದು, ಈ ರೀತಿ ಕಾರ್ಯಕ್ರಮಗಳು ಅತಿ ಹೆಚ್ಚು ಆಗ್ಬೇಕು.
ಆ ಮಾತೆರೆಗ್ಲ ನಮಸ್ಕಾರ. ಆ, ಮುಲ್ಪ ನಮ್ಮ ಒಂಜಿ ರಡ್ಡ್ ಮೂಜಿ ತಿಂಗೊಲುಗು ದುಂಬು ಗ್ರ್ಯಾಂಡ್ ಆತ್ ನೇಜಿ ನಾಟಿ ಕಾರ್ಯಕ್ರಮಲ ಮಲ್ತದ ಒಂಜಿ ಎನ್ಮನೂದೆಡ್ತ್ ಒಂಜಿ ಸಾವಿರ ಜನ ಸೇರ್ತ್ ಬಾರಿ ಗೌಜಿ ಗಮ್ಮತ್ಡ್ ಎಸ್ ಡಿ ಎಂ ಸ್ಕೂಲ್ the ಜೋಕುಲ್ಲ ಸೇರ್ತ್ ನೇಜಿ ನಾಟಿ ಕಾರ್ಯಕ್ರಮನ ಮಲ್ತ.
ಅದನ್ನ ಈ ಕಾರ್ಯಕ್ರಮ, ಈ ರೀತಿಯಾದಂತಹ ಕಾರ್ಯಕ್ರಮವನ್ನ ಎಸ್ ಡಿ ಎಂ ಉಜಿರೆ ಕಾಲೇಜ್ನವರು ತುಂಬಾ ಚೆನ್ನಾಗಿ ಆ, ನಿರ್ವಹಿಸ್ತಾ ಇದ್ದಾರೆ. ಇದನ್ನ ಖಂಡಿತವಾಗಿಯೂ ಕೂಡ ಸರ್ಕಾರದ ಮಟ್ಟದಲ್ಲಿ ಗಮನಕ್ಕೆ ತರೋದಕ್ಕೆ ಆ, ನಾನು ಆ, ತರ್ತೇನೆ. ಇದನ್ನ ಒಂದು ಡಾಕ್ಯುಮೆಂಟೇಶನ್ ಅನ್ನ ಮಾಡಿ ಅದನ್ನ ಸಲ್ಲಿಸುವಂತ ಸಲ್ಲಿಸುವಂತ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಆ, ಅಭಿನಂದನೆಯನ್ನ ಸಲ್ಲಿಸ್ತಾ, ನನ್ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಂತ ಎಲ್ಲರಿಗೂ ಕೂಡ ನಾನು
ಅಂಚನೆ ಇತ್ತೆ ಭತ್ತದ ಕಟಾವು ಕೊಯ್ಲು ಮಲ್ಪುನಂಚಿನ ಪೊರ್ತು ಬಾರಿ ಒಂಜಿ ಖುಷಿತ ಕಾರ್ಯಕ್ರಮ. ದೆತ್ತ ಮೂಲ ಉದ್ದೇಶದಾದ ಪಂಡ ನಮ್ಮ ಬದುಕು ಕಟ್ಟೋಣ ತಂಡದ ಅಧ್ಯಕ್ಷರಾಯಿನಂಚಿನ ಮೋಹನ್ ಕುಮಾರ್ ಸರ್ನ ಉದ್ದೇಶದಾದ
Organise ಮಾಡಿದ್ದಾರೆ.
ಆ, ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಪಂಡಂಡ ಇತ್ತದ ಜನತೆ ಯುವ ಜನತೆಗ್ ಅರಿ ಒನಸು ಮಲ್ಪೇರು, ಬಟ್ ಅವು ಎಂಚ ಬತ್ತನನ್ನು ಪನ್ಪುನ ಗೊತ್ತಾವಡು ಪನ್ಪುನ ಒಂಜೇ ಒಂಜಿ
ನಮಸ್ಕಾರ.
ಅಭಿನಂದನೆಗಳು.
ಉದ್ದೇಶದಿ ಒಂದು ಈ ಕಾರ್ಯಕ್ರಮನ ಬಾರಿ ಯಶಸ್ವಿ ಆತ್ ಮಲ್ತೇರು.
ಈಗ ಚೆಂಡೆಯವರು ರೆಡಿ ಆಗಿದ್ದೀರಾ? ರೆಡಿಯಾ?
ಸೊ ಕಾರ್ಯಕ್ರಮ ಬಾರಿ ಪೊರ್ಲಾತ್ ಮೂಡಿ ಬೈದಂಡೆ. ಮಾತೆರೆಗ್ಲ ಧನ್ಯವಾದ.
ಪರಿಪೂರ್ಣದ ಕಾರ್ಯಕ್ರಮ ಧರ್ಮಸ್ಥಳ ಜಿಲ್ಲೆಯಾದ್ರೆ ಬರೋದ ಗಿಡದ ಆದ್ರೆ ಬಡವ ಜಿಲ್ಲೆಗೆ
ಎಸ್, ರಾಜ್ಯ ಎನ್ ಎಸ್ ಎಸ್ ಇದ್ರ ಯೋಜನಾಧಿಕಾರಿ ಆ, ಪ್ರತಾಪ್ ಲಿಂಗಯ್ಯ ಸರ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈ ಒಂದು YUVASIRI ಕಾರ್ಯಕ್ರಮದಲ್ಲಿ ಎನ್ ಎಸ್ ಎಸ್ ಮಕ್ಕಳು, ಸ್ಪೋರ್ಟ್ಸ್ ಮಕ್ಕಳು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ.
ದುಡಿಯಾದಿಪ್ಪುನಂಚಿನ ಪರಮ ಪೂಜ್ಯ ಕಾಮಂದೇರಿ ಧರ್ಮಸ್ಥಳ ಧರ್ಮಸ್ಥಾಪನೆ ಮಂದಿರಂಚಿನ ಪರಮ ಪೂಜ್ಯ ಕಾಮಂದನ ಶುಭ ಆಶೀರ್ವಾದನೆ
ಈ ಆ, ಈ YUVASIRI ಕಾರ್ಯಕ್ರಮದ ಬಗ್ಗೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ ಕರ್ನಾಟಕ ಸರ್ಕಾರ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತ ಶ್ರೀ ಮಂಜು Dharmasthala Manjunatheshwara college N S S ಘಟಕ, ಹಾಗೆ ಬದುಕು ಕಟ್ಟೋಣ ಬನ್ನಿ ಟ್ರಸ್ಟ್, ಹಾಗೆ ಇತರೆ ಸಂಘ ಸಂಸ್ಥೆಗಳಿಗೆ ನಾನು ತುಂಬು ಹೃದಯದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ.
ಲಭಿನ ನಂಚಿನ ಕೂಟ ಚೆನ್ನಡಗಳು ತಯಾರಿಸಿದರೆ ಸಾಲು ಸಾಲದ ಸರದಿಗೆ ಈ ಭವ್ಯವಾಹಿನ ಒಂದು ಮೆರವಣಿಗೆ ಅವು ದಿಕ್ಪಾಲದ ರೂಪಡು ಬಿದ್ದದೊಂದು ಮಾನದೀಪನಲ್ಲಿ ಆ ಜೈತ ಸೆನೆಯನ್ನು ಪತ್ತೊಂದು ಹೋಗುವಂಚಿನ ಬಾರಿ ಪೂರ್ವದ ವ್ಯವಸ್ಥೆ ನಡಪಡ ಐದು ಬರೋದೆ ಮಾತೆಲ್ಲ ಸಾಲು ಸಾಲದ ಸರದಿ ಸರದಿ ಉದ್ದಡು ಬಂದ ವಿನಂತಿ ಮಾಡ್ತಿದ್ರು. ಅದರ ಜೊತೆಗೆ ಆ ವಿದ್ಯಾ ವಿಜಯನ್ ಪಂಪುನಂಚಿನ ಒಂದು ವಯಲಿನ ವಾದಕ್ಕೆ ಇನಿ ಅವಿಯೇತು ಆ ಸಭೆ ಸಮಾರಂಭದ ಕಾರ್ಯಕ್ರಮದಲ್ಲಿ ಚೆಂಡದ ವಾದನದ ಜೊತೆಗೆ ಆ ವಯಲಿನ್ ವಾದಿಸುವಂಚಿನ ಸಾಧಕೆ ಅದು ಕೇರಳದವರು ಅರೆಗೆ ತುಳು ಬರುವುದು ಮಲಯಾಳ.
ನನ್ಗೆ ಈ ಒಂದು ಕಾರ್ಯಕ್ರಮ ಬಂದು ಬಹಳ ಸಂತೋಷ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ವಿದ್ಯಾರ್ಥಿಗಳಿಗೆ ಆ ಹೇಗೆ ಈ ಒಂದು ಅಕ್ಕಿಯನ್ನ ಬೆಳಿ ಬೆಳೀತಾರೆ ಅನ್ನೋದ್ರ ಬಗ್ಗೆ ಒಂದು ಜಾಗೃತಿ ಅವರಲ್ಲಿ ಮೂಡಿದೆ.
ಅಣ್ಣನಾಗಿ ಕೆಲವು ಭಾಷೆ ಅಂಚ ಕಾರಣ ವಯಲಿನ್ ವಾದನಲ್ಲಿ ಆ ಚೆಂಡೆದ ಮೆರವಣಿಗೆ ಬಿದ್ದವರು ಇಚ್ಛೆ ಚೆಂಡೆಗೆ ಒಂದು ಸ್ವರಲಕ್ಕ ಅವರು ವಯಲಿಂದ ಆ ಚೆಂಡೆದ ವಾದನಲ್ಲಿ ಒಂದು ಚೆಂಡೆದ ಆ ಸ್ವರಲಕ್ಕ ಅವರು ವಿನಂತಿ ಬಂದಿಲ್ಲ.
ಹಾಗೆ ಎನ್ ಎಸ್ ಎಸ್ ನಲ್ಲಿ ನಾವು ಆ, ಗ್ರಾಮೀಣ ಪ್ರದೇಶಗಳಿಗೆ ಗ್ರಾಮೀಣ ಪ್ರದೇಶಗಳಿಗೆ ನಾವು ಹೋಗಿ ಅಲ್ಲಿಯ ಒಂದು ಆ, ಹಳ್ಳಿಯ ಜನರ ಜೊತೆ ನಾವು ಆ, ಕೂಡಿ ಬಾಳ ಹೋಗಿ ನಾವು ಸೇವೆಯನ್ನು ಸಲ್ಲಿಸುವಂಥದ್ದು ನಮ್ಮ ಒಂದು ಕೆಲಸವೂ ಕೂಡ ಆಗಿದೆ. ಅದೇ ರೀತಿ ಆ ಒಂದು ಧ್ಯೇಯೋದ್ದೇಶವನ್ನ ಇವತ್ತು ನಿಜಕ್ಕೂ ಕೂಡ ಈ ಒಂದು ಸಂಸ್ಥೆಗಳು ಎಲ್ಲ ಸೇರಿ ಒಂದು ಉತ್ತಮವಾದಂತ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾರೆ. ಇದರಿಂದ ಬಹಳಷ್ಟು ಜನಕ್ಕೆ, ಬಹಳಷ್ಟು ವಿದ್ಯಾರ್ಥಿಗಳಿಗೆ ಒಂದು ಜಾಗೃತಿಯನ್ನ ಮೂಡುವಂತ ಮೂಡಿಸುವಂತ ಒಂದು ಕೆಲಸವೂ ಕೂಡ ಆಗ್ತಾ ಇದೆ.
ಚೆಂಡೆ ಮತ್ತು ವಯಲಿನ ವಾದದಲ್ಲಿ ನಿಮಗೆ ಸವಿತವನೆ ಅಂಚನೆ ಸಾಲು ಸಾಲು ಕೂಡ ಸರದಿರಿ ಉಂಟು.
ಯಾಕೆ ಅಂತ ಹೇಳಿದ್ರೆ ಅನ್ನದ ಮಹತ್ವ ಏನು ಅನ್ನೋದು ಮಕ್ಕಳಿಗೆ ತಿಳಿಯುತ್ತೆ.
ಚೆಂಡೆದ ಎದುರು
ಇವತ್ತಿನ ಮಕ್ಕಳಿಗೆ ಹೇಗೆ ಬೆಳೆಯೋದು, ಅನ್ನ ಅಕ್ಕಿಯನ್ನ ಭತ್ತವನ್ನ ಹೇಗೆ ಬೆಳೀತಾರೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ.
ಚೆಂಡೆ ವಾದ್ಯ ಬ್ಯಾಂಡ್ ಎದುರುದ ಸಾಲ ಐತ ಪಿರವರು ಆ ಚೆಂಡೆ ಪತ್ತೊಂದು ಮಲ್ಪನಾಗ್ಲಿ ಐತ ಪಿರವರು ಮಾತು ಜೊತೆ ಕ್ರಮ ಉಂಟು.
ಸ್ಪೆಷಲಿ ಸಿಟಿನಲ್ಲಿ ಇರುವಂತ ಮಕ್ಕಳಿಗೆ ಅವ್ರಿಗೆ ಕೂಡ ಹೇಗೆ ಕಷ್ಟಪಟ್ಟು ಬೆಳೀತಾರೆ, ಅದನ್ನ ವೇಸ್ಟ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಅವ್ರಿಗೆ ಅರಿವಾಗುತ್ತೆ.
ಸಾರಿ ಸಾರಿ
ಇದು ತುಂಬಾ ಅತ್ಯುತ್ತಮವಾದಂತ ಒಂದು ಆ, ಕಾರ್ಯಕ್ರಮ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ.
ಅಣ್ಣ, ಏನ ಸಾರಿ ಚಲೋ.
ನಿಜಕ್ಕೂ ಎಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
Thank you, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.